ಇವರು ಸ್ಥಳಕ್ಕೆ ಬರಲೇಬೇಕು. ಇವರು ಸ್ಥಳಕ್ಕೆ ಬರುವವರೆಗೂ ಜಗ್ಗುವುದಿಲ್ಲ.
ಕೇವಲ ಈ ವರ್ಷ ಮುಗಿದೋಗುತ್ತೆ, ಇನ್ನೊಂದು 8-10 ದಿನ ಇದೆ. ಈ 8-10 ದಿನದಲ್ಲೂ ನನಗೆ ಆಯಾ ಅದು ತೆಗಿಲಿಲ್ಲ, ಅದು ಸಿಗ್ತಾ ಇಲ್ಲ, ಇದು ಸಿಗ್ತಾ ಇಲ್ಲ ಅನ್ನುವಂಥ ನೆಪ ಹೇಳೋದನ್ನು ನಿಲ್ಲಿಸಿ ತಕ್ಷಣದಲ್ಲಿ ಕೆಲಸವನ್ನು ಕೊಡಬೇಕು ನಾಳೆಯಿಂದ. ಇಲ್ಲದಿದ್ದರೆ ಇಲ್ಲೇ ಅಡಿಗೆ ಮಾಡಿಕೊಂಡು ನಮ್ಮ ಬೇಡಿಕೆಗಳು ಈಡೇರದೆ ಹೋದರೆ ಈಡೇರೋವರೆಗೂ ಇಲ್ಲೇ ನಾವು ಉಳಿಬೇಕಾಗತ್ತೆ ಎನ್ನುವಂಥ ಎಚ್ಚರವನ್ನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಮೂಲಕ ಕೊಡ್ತಾ ಇದೆ.
ಹೋರಾಟ. ಕೂಲಿ ಕಡಿಮೆ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಉದ್ದೇಶಪೂರ್ವಕವಾಗಿ ಕೂಲಿ ಕಡಿಮೆ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕೂಲಿಕಾರರೇ ಒಂದಾಗಿ, ಕೂಲಿಕಾರರೇ ಒಂದಾಗಿ, ಕೂಲಿಕಾರ ಸಂಘಕ್ಕೆ ಜಯವಾಗಲಿ, ಕೂಲಿಕಾರ ಸಂಘಕ್ಕೆ ಜಯವಾಗಲಿ. ಈ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಕಡಿಮೆ ಕೂಲಿ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಬಡವರ ಮೇಲೆ ಕಾಳಜಿ ಇಲ್ಲದಂತ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಉದ್ದೇಶಪೂರ್ವಕವಾಗಿ ಕಡಿಮೆ ಕೂಲಿ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಉದ್ದೇಶಪೂರ್ವಕವಾಗಿ ಇಂಜಿನಿಯರ್ ಕಡಿಮೆ ಕೂಲಿ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕೂಲಿಕಾರರೇ ಒಂದಾಗಿ, ಕೂಲಿಕಾರರೇ ಒಂದಾಗಿ, ಕಡಿಮೆ ಕೂಲಿ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಉದ್ದೇಶಪೂರ್ವಕವಾಗಿ ಕಡಿಮೆ ಕೂಲಿ ಹಾಕಿರುವಂತ ಇಂಜಿನಿಯರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಇವರು ಸ್ಥಳಕ್ಕೆ ಬರಲೇಬೇಕು. ಇವರು ಸ್ಥಳಕ್ಕೆ ಬರುವವರೆಗೂ ಜಗ್ಗುವುದಿಲ್ಲ. ಇವರು ಸ್ಥಳಕ್ಕೆ ಬರುವವರೆಗೂ ಜಗ್ಗುವುದಿಲ್ಲ. PDO engineer ಸ್ಥಳಕ್ಕೆ ಬರಲೇಬೇಕು. PDO engineer ಉದ್ದೇಶಪೂರ್ವಕವಾಗಿ ಕಡಿಮೆ ಕೂಲಿ ಹಾಕಿರುವಂತ ಇಂಜಿನಿಯರ್ PDO ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಸಂಘದ ವತಿಯಿಂದ ಲಿಂಗಪಟ್ಟಣ ಪಂಚಾಯಿತಿ ಮುಂದೆ ಈ ದಿನ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಬಡವರಿಗಾಗಿ, ಕೂಲಿಕಾರರಿಗಾಗಿ, ಅವರ ಉದ್ಯೋಗ ನಿವಾರಣೆ ಮೂಲಕ ಬಡತನವನ್ನು ಹೋಗಲಾಡಿಸ್ಲಿಕ್ಕಾಗಿ ಏನು ಈ ಕಾಯ್ದೆ ಜಾರಿಗೆ ಬಂದಿದೆಯೋ ಇದನ್ನು ಕೆಲವೇ ಜನರ ಸ್ವತ್ತಾಗಿ ಪರಿವರ್ತನೆ ಮಾಡಲಿಕ್ಕೆ ಇಲ್ಲಿಯ ಪಂಚಾಯಿತಿಯವರು ಗುತ್ತಿಗೆದಾರರಿಗೆ ಹೆಚ್ಚು ಅವಕಾಶ ಕೊಡೋದ್ರ ಮೂಲಕ ಕೂಲಿಕಾರರನ್ನ ನಿರಾಕರಣೆ ಮಾಡ್ತಾ ಇರುವಂಥದ್ದನ್ನು ಈ ಸಂದರ್ಭದಲ್ಲಿ ಕಾಣ್ತಾ ಇದ್ದೀವಿ. ಕೃಷಿ ಕೂಲಿಕಾರರಿಗೆ ಉದ್ಯೋಗ ಖಾತ್ರಿ ಒಳಗಡೆ ಕೆಲಸ ಕೊಟ್ಟು ಕಡಿಮೆ ಕೂಲಿ ಹಾಕೋದ್ರ ಮೂಲಕ ಕೂಲಿಕಾರರನ್ನ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟಂಥವರು ಸಂಪೂರ್ಣವಾದಂಥ ಕೂಲಿಯನ್ನು ಅವರಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ಉದ್ಯೋಗ ಖಾತ್ರಿ ಕಾಯ್ದೆ ಒಳಗಡೆ ಯಾವುದೇ ಸಂದರ್ಭದಲ್ಲೂ ಗುತ್ತಿಗೆದಾರರಿಗೆ ಕೆಲಸ ಕೊಡಬಾರ್ದು, JCBಯನ್ನು ಬಳಸಬಾರ್ದು ಅನ್ನುವಂಥ ನಿಯಮಗಳಿದ್ರು, ಯಾವುದೇ ಯಂತ್ರಗಳ ಮೂಲಕ ಬಳಸಬಾರ್ದು ಅನ್ನುವಂಥ ನಿಯಮಗಳಿದ್ರು ಆ ನಿಯಮಗಳನ್ನು ಗಾಳಿಗೆ ತೂರಿ ಕೂಲಿಕಾರರಿಗೆ ಸಿಗಬೇಕಾದಂಥ ಪಾಲನ್ನು ಕಿತ್ಕೊಂಡು ಶ್ರೀಮಂತರಿಗೆ ಧಾರೆ ಎರೀತಾ ಇರುವಂಥದ್ದು ಅತ್ಯಂತ ಖಂಡನೀಯವಾದದ್ದು. ಅದು ಸಾಲದು ಅಂತ ಹೇಳಿ ಕಡಿಮೆ ಕೂಲಿ ಹಾಕೋದ್ರ ಮೂಲಕ ಕೂಲಿಕಾರರು ಕೆಲಸಕ್ಕೆ ಬರದೇ ಹೋಗಲಿ, ಇವರು ಕಡಿಮೆ ಕೂಲಿ ಹಾಕಿದ್ರೆ ಹೊರಟೋಗ್ತಾರೆ ಎನ್ನುವಂಥದ್ದನ್ನು ಅವ್ರು ಏನು ಅಂದ್ಕೊಂಡಿದ್ದಾರೋ ಅದು ಅಪಹಾಸ್ಯದ ಒಂದು ಪರಮಾವಧಿ. ಅದನ್ನು ನಾವು ಒಪ್ಪೋದಿಲ್ಲ. ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಈ ಬರಗಾಲದ ನಿಮಿತ್ತ 150 ದಿನ ಕೆಲಸ ಕೊಡಬೇಕು, ಬೇಡ 100 ದಿನ ಕೆಲಸವನ್ನು ಪೂರೈಸಬೇಕು ಅನ್ನುವಂಥದ್ದು ಏನಿದೆಯೋ ಆ 100 ದಿನದಲ್ಲಿ 70 ದಿನ ಕೊಟ್ಬಿಟ್ಟು 30 ದಿನ ಕೊಟ್ಟು 25 ದಿನ ಕೊಟ್ಟು ನಾನು 70 ದಿನದ ಮೇಲೆ NMRA ಬರೋದಿಲ್ಲ ಅನ್ನುವಂಥದ್ದನ್ನು ಇವರು ಪ್ರತಿದಿನ ನಮ್ಮ ಕೂಲಿಕಾರರಿಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಕುಡಿಯುವ ನೀರು ಮತ್ತು ನೆರಳಿನ ವ್ಯವಸ್ಥೆಯನ್ನು ಮಾಡುವುದರಲ್ಲಿ ಇವರು ವಿಫಲರಾಗಿದ್ದಾರೆ. ಮತ್ತು ಇಡೀ ಪಂಚಾಯಿತಿ ಇದು ಬರಗಾಲ ನಿಮಿತ್ತ ನೀರಿನ ಬವಣೆ ಹೆಚ್ಚಿದೆ, ಕುಡಿಯೋ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಕ್ಷೀಣಿಸ್ತಾ ಇದೆ. ಅದನ್ನು ಕುಡಿಯೋ ನೀರನ್ನು ಕೊಡಲಿಕ್ಕೆ ಇವರು ಸರಿಯಾದಂಥ ಒಂದು ಯೋಜನೆಯನ್ನು ರೂಪಿಸ್ಕೊಳ್ಳಿಕ್ಕೆ ಆಗಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ನಮಗೆ ಏನು ಕಡಿಮೆ ಕೂಲಿ ಹಾಕಿದ್ದೀರೋ ನೀವು 316 ರೂಪಾಯಿ ಹಾಕುವುದರ ಬದಲು 246 ರೂಪಾಯಿ, 270 ರೂಪಾಯಿ ಹಾಕಿ ನಮ್ಮ ಕೂಲಿಕಾರರ ಹೊಟ್ಟೆ ಮೇಲೆ ನೀವೇನು ಹೊಡೆದಿದ್ದೀರೋ ಅದನ್ನು ವಾಪಸ್ ತಗೋಬೇಕು. ದಂಡ ಸಹಿತ ಸೇರಿ ಕೂಲಿಯನ್ನು ಇವತ್ತೇ ಪಾವತಿ ಮಾಡಬೇಕು ಅನ್ನುವಂಥ ಒಂದು ಡಿಮಾಂಡನ್ನು ಹೇಳ್ತಾನೇನೆ. ಎರಡನೇ.